ಪ್ರಹ್ಲಾದ್ ಜೋಶಿ ಅವ್ರನ್ನ, ಮೋದಿ ಅವ್ರನ್ನ ಬೈಲಿಕ್ಕೆ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಈ ರೀತಿಯಾದಂತ ಎಲ್ಲಾ ಕಡೆ ಮಾತನಾಡ್ತಾ ಇದ್ದಾರೆ. ಪ್ರಪ್ರಥಮದಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ವೇದಿಕೆ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ. ನನ್ನ ರಾಜಕೀಯ ಉದ್ದಗಲಕ್ಕೂ ಈ ಜೀವನದಲ್ಲಿ ಇಲ್ಲಿವರೆಗೆ ನಾನು ಯಾರಿಗೂ ವೈಯಕ್ತಿಕ ಬೈದಿಲ್ಲ. ನನ್ನ ಕೊನೆಯ ಉಸಿರಿನ ಕೂಡ ಯಾರಿಗೆ ನಾನು ವೈಯಕ್ತಿಕವಾಗಿ ಬಯಕ್ ಹೋಗುದಿಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಅವ್ರಿಗೆ ಏನ್ ಮುಜುಗರ ಆಗಿದೆ ಅಂತಂದ್ರೆ, ಪ್ರಶ್ನೆ ಕೇಳ್ತಾ ಇದೀವಿ ಅವ್ರಿಗೆ. ಏನ್ ಪ್ರಶ್ನೆ ಕೇಳ್ತಾ ಇದೀವಿ? ಯಾವ ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನನಗೆ ಕೇವಲ ನೂರು ದಿನ ಕಾಲಾವಕಾಶ ಕೊಡಿ, ಹೊರದೇಶದಲ್ಲಿರ್ತಕ್ಕಂಥ ಕಪ್ಪಣನ ಇಡೀ ಭಾರತ ದೇಶದ ಎಲ್ಲಾ ಬಡವರ ಅಕೌಂಟಿಗೆ ಹೊರದೇಶದಲ್ಲಿರ್ತಕ್ಕಂಥ ಕಪ್ಪಣನ ಸೆರೆ ಹಿಡಿದು ನಿಮ್ಮೆಲ್ಲರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಯಾರು ಹೇಳಿದ್ರು? ಯಾರು ಹೇಳಿದ್ರು? ಅದನ್ನು ಕೇಳುತ್ತಪ್ಪ, ಕೇಳುತ್ತಪ್ಪ, ಅದನ್ನು ಸರಿಯಾದ ತಪ್ಪಿದೆ ಕೇಳೋದು. ಅದಕ್ಕೆ ದಯಮಾಡಿ ನಮ್ಮ ಬಿಜೆಪಿ ಮುಖಂಡರಲ್ಲೇ ಮನವಿ ಮಾಡ್ಕೊಳ್ತೇನೆ, ನರೇಂದ್ರ ಮೋದಿ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೇನೆ, ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀವಿ, ದಯವಿಟ್ಟು ಪಾಸ್ಬುಕ್ ಅನ್ನ ತೋರಿಸ್ರಿ, ದಯಮಾಡಿ ಬಿಜೆಪಿಗೆ ಓಟ್ ಹಾಕ್ತೀವಿ, ನಮಗೆ ನೀವು ಕೊಟ್ಟಿರ್ತಕ್ಕಂಥ ವಾಗ್ದಾನನ ನಮ್ಮ ಬಡವರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕಿ ಅಂತ ತಾವು ಕೇಳ್ತಕ್ಕಂಥ ಕೆಲಸ ಮಾಡ್ಬೇಕಂತ ಈ ಸಂದರ್ಭ ಕೇಳಕ್ಕೆ ಇಚ್ಛೆ ಬಯಸ್ತೇನೆ. ಅದನ್ನೇ ನಾವು ಪ್ರಶ್ನೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ತಾ ಇರೋದು. ಸರ್, ನೀವು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ, ನಮಗೆ ಕೊಡಿ ಅಂತ ಹೇಳಿದ್ರೆ ಸಂತೋಷ್ ಲಾಡ್ ಬೈತಾ ಇದ್ದಾರೆ ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಎರಡನೇ ಪ್ರಶ್ನೆ ಮತ್ತೆ ಅದನ್ನೇ ಕೇಳಿದ್ವಿ, ಸರ್ ನೀವು ಅಧಿಕಾರಕ್ಕೆ ಬಂದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನರೇಂದ್ರ ಮೋದಿ ಅವರು ಹತ್ತು ವರ್ಷದ ಕಾಲಾವಧಿಯಲ್ಲಿ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಮೊದಲನೇ ಮಾತನ್ನು ಕೊಟ್ಟಿದ್ರು ಪ್ರಣಾಳಿಕೆಯಲ್ಲಿ, ನಮಗೆ ಅಧಿಕಾರಕ್ಕೆ ಬಂದ್ರೆ ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಯಾರು ಹೇಳಿದ್ರು? ಯಾರು ಹೇಳಿದ್ರು? ಮೋದಿ ಸಾಹೇಬ್ರು ಇಡೀ ದೇಶದ ರೈತರ ವರ್ಗಗಳಿಗೆ ನನಗೆ ಅಧಿಕಾರಕ್ಕೆ ತನ್ನಿ, ನಾವು ನಿಮಗೆ ರೈತರ ಸಾಲ ಮನ್ನಾ ಮಾಡ್ತೀವಿ, ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ, ದುಗುಣಿ ಮಾಡ್ತೀವಿ, ಎರಡಷ್ಟು ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವ್ರ ಸಾಹೇಬರಿಗೆ ಈ ಪ್ರಶ್ನೆ ಕೇಳ್ತಾ ಇದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ನನ್ನ ಸಂತೋಷ್ ಲಾಡ್ ಬೈತಾ ಇದ್ದಾರೆ ಅಂತ ಹೇಳಿ ಎಲ್ಲಾ ಕಡೆ ಸುಳ್ಳು ಹೇಳ್ತಾ ಇದ್ದಾರೆ. ಮೂರನೇ ಪ್ರಶ್ನೆ, ನಮಗೆ ಅಧಿಕಾರಕ್ಕೆ ತಂದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಬಡತನವನ್ನ ನಿರ್ಮೂಲನೆ ಮಾಡ್ತೀವಿ, ನೂರು ಸ್ಮಾರ್ಟ್ ಸಿಟಿ ಮಾಡ್ತೀವಿ, ವರ್ಷಕ್ಕೆ ಯುವಕರಿಗೆ ಎರಡು ಕೋಟಿ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ವರ್ಷಕ್ಕೆ ಎರಡು ಕೋಟಿ ಕೆಲಸ ಅಂತಂದ್ರೆ ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಯುವಕರಿಗೆ ಕೆಲಸ ಕೊಡ್ಬೇಕಾಗಿತ್ತು. ಇವತ್ತು ಭಾರತ ದೇಶದಲ್ಲಿ ವಿದ್ಯಾವಂತರ ಯುವಕರಿಗೆ ಕೆಲಸ ಇಲ್ಲ, ಎಲ್ಲ ಕಡೆ ಪರದಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ನರೇಗಾ ನಾವು ಪ್ರಾರಂಭ ಮಾಡಿದ್ವಿ. ಯಾರು ಪ್ರಾರಂಭ ಮಾಡಿದ್ರು ನರೇಗಾ? ಕಾಂಗ್ರೆಸ್ ಪಕ್ಷ ಪ್ರಾರಂಭ ಮಾಡ್ತು. ನರೇಗಾ ಯಾಕೆ ಪ್ರಾರಂಭ ಆಯ್ತು ಅಂತಂದ್ರೆ, ಯಾವ ಬಡವರು ಕೈಗಳಿಗೆ ಕೆಲಸ ಇಲ್ಲ, ಅವರು ಉಳೆ ಹೋಗ್ಬಾರ್ದು, ಗುಳೆ ಹೋಗ್ಬಾರ್ದು, ಬೇರೆ ಹಳ್ಳಿಗಳಿಗೆ ಕೆಲಸಕ್ಕೆ ಹೋಗ್ಬಾರ್ದು ಅಂತ ಹೇಳಿ ನೇರವಾಗಿ ಗಂಡಿಗೆ ಹೆಣ್ಣಿಗೆ ಸಮವಾಗಿ ಅವರಿಗೆ ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ ಇವತ್ತು ಸಿಗ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಹೆಚ್ಚಾಗಿ ಇವತ್ತು ಎಪ್ಪತ್ತು ವರ್ಷದ ಇತಿಹಾಸವನ್ನ ಬಿಜೆಪಿ ಪದೇ ಪದೇ ಕೇಳ್ತಾ ಇದ್ದಾರೆ. ನೀವು ನೋಡ್ಕೊಳ್ಳಿ, ನೀವು ಹಳೆ ಜನ ಇಲ್ಲಿ ಯಾರಿದ್ದೀರಿ? ವಿಧವಾ ವೇತನ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಯಾರು? ವಿಧವಾ ವೇತನ ಕೊಟ್ಟಿರ್ತಕ್ಕಂಥವ್ರು ಯಾರು? ಅಂಗವಿಕಲರ ಮಾಸಾಶನ ಕೊಟ್ಟಿದ್ದ ಯಾರು? ಸಂಧ್ಯಾ ಸುರಕ್ಷೆ ಕೊಟ್ಟಿದ್ದ ಯಾರು? ಅನ್ನ ಭಾಗ್ಯ ಮಾಡಿದವರು ಯಾರು? ಅಂಗನವಾಡಿ ಮಾಡಿದವರು ಯಾರು? ಆಶಾ ಕಾರ್ಯಕರ್ತರು ಮಾಡಿದವರು ಯಾರು? ಉಳೋನ ಒಡೆಯಂತ ಕಾರ್ಯಕ್ರಮ ಮಾಡಿ ಇವತ್ತು ನಿಮ್ಮೆಲ್ಲರಿಗೆ ಅಲ್ಪ ಸ್ವಲ್ಪ ಭೂಮಿ ಸಿಕ್ಕಿದ್ರೆ ಅದು ಕೇವಲ ಕೇವಲ ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ನಿಮಗೆ ತಪ್ಪಿದೆ ಸರಿ ನಾನು ಹೇಳ್ತಕ್ಕಂಥದ್ದು, ನಾನು ಹೇಳಿರ್ತಕ್ಕಂಥ ಕಾರ್ಯಕ್ರಮ. ಅದ್ರ ಜೊತೆಗೆ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ನೋಡಿ. ನೀವ್ ಯಾರನ್ನ ಕರೆಂಟ್ ಬಿಲ್ ಕಟ್ಟಿದ್ದೀರಾ? ಹೆಣ್ಮಕ್ಳು ಯಾರನ್ನ ಕರೆಂಟ್ ಬಿಲ್ ಕಟ್ಟಿದ್ದೀರಾ? ಯಾರ್ಯಾರು ಕರೆಂಟ್ ಬಿಲ್ ಕಟ್ಟಿಲ್ಲ ಎಲ್ಲರ ಕೈ ಎತ್ತಿರಿ. ಯಾರ್ಯಾರು ಕರೆಂಟ್ ಬಿಲ್ ಕಟ್ಟಿಲ್ಲ ಕೈ ಎತ್ತಿರಿ. ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತಾರು ಪರ್ಸೆಂಟ್ ಬಡವರು, ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತಾರು ಪರ್ಸೆಂಟ್ ಬಡವರು ಈ ದೇ ವಿಶೇಷವಾಗಿ ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ, ನಾವೇನ್ ಮಾತನ್ನು ಕೊಟ್ಟಿದ್ವಿ ಆ ಮಾತನ್ನ ನಡೆಸ್ಕೊಂಡಿದೀವಿ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಇವತ್ತು ಗೃಹಲಕ್ಷ್ಮಿ ಕಾರ್ಯಕ್ರಮ ನಮ್ಮ ಧಾರವಾಡ ಜಿಲ್ಲೆಗೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕುಟುಂಬಗಳು ಕೊಡ್ತಾ ಇದೀವಿ. ಎಷ್ಟು? ಎಷ್ಟು? ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ ಕೊಡ್ತಾ ಇದೀವಿ. ಅಂದ್ರೆ ತಿಂಗಳಿಗೆ ಸುಮಾರು ಎಂಬತ್ತು ನಾಲ್ಕು ಕೋಟಿ ಕೇವಲ ಧಾರವಾಡ ಜಿಲ್ಲೆಗೆ ಅಷ್ಟೇ ಕೊಡ್ತಾ ಇದೀವಿ. ಎಷ್ಟು ಕೊಡ್ತಾ ಇದೀವಿ? ಎಷ್ಟು ಕೊಡ್ತಾ ಇದೀವಿ? ಎಂಬತ್ತು ನಾಲ್ಕು ಕೋಟಿ ಕೊಡ್ತಾ ಇದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನೂರ ಐವತ್ತು ಕೋಟಿ ಹೆಣ್ಮಕ್ಳು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಇವತ್ತು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು ಏಳುವರೆ ಕೋಟಿ ಹೆಣ್ಮಕ್ಳು ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು, ವಿಶೇಷವಾಗಿ ಕಲಘಟಗಿನಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಓಸು ಗುಡಿಗಳು ನೋಡ್ಕೊಂಡ್ ಬಂದ್ಬಿಟ್ಟಾರೆ. ಹೋಗಿರ್ಲ ತಾಯಿ ಗುಡಿಗಳಿಗೆ?